ಎಲ್ಲ ನನ್ನ ಪ್ರೀತಿಯ I high ವಿಷನ್ನ ವೀಕ್ಷಕರಿಗೂ ನನ್ನ ಮ- ನಮಸ್ಕಾರಗಳು. ಸ್ನೇಹಿತರೆ, ನಮ್ಮ ರಾಷ್ಟ್ರದ ರಾಜಧಾನಿ ನವದೆಹಲಿಯಲ್ಲಿ ನಡೆದಿರುವಂತಹ ಭಯೋತ್ಪಾದಕ ದಾಳಿಗೆ ಜಾಗತಿಕವಾಗಿ ಖಂಡನೆ ವ್ಯಕ್ತ ಆಗ್ತಾ ಇದೆ. ಕಾರ್ ಬಾಂಬ್ ಸ್ಫೋಟ ಘಟನೆಯನ್ನು ಅಮೆರಿಕ ಸೇರಿದಂತೆ ಹಲವಾರು ದೇಶಗಳು ತೀವ್ರವಾಗಿ ಖಂಡಿಸ್ತಾ ಇರೋದಷ್ಟೇ ಅಲ್ಲದೆ, ಈ ಒಂದು ಕಠಿಣ ಸಂದರ್ಭದಲ್ಲಿ ಭಾರತದೊಂದಿಗೆ ನಾವು ಗಟ್ಟಿಯಾಗಿ ನಿಲ್ತೀವಿ ಅಂತ ಘೋಷಿಸಿದ್ದೇವೆ. ಅಷ್ಟೇ ಅಲ್ಲದೆ, ದೆಹಲಿಯಲ್ಲಿ ನಡೆದಿರುವಂತಹ ಈ ದಾಳಿಯನ್ನು ತೀವ್ರವಾಗಿ ಖಂಡಿಸಿರುವಂತಹ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, ಭಾರತದ ಭಯೋತ್ಪಾದನಾ ವಿರೋಧಿ ಹೋರಾಟಕ್ಕೆ ನಾವು ಯಾವಾಗಲೂ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಮತ್ತು ಇಸ್ರೇಲ್ ಎರಡೂ ಉಗ್ರವಾದದ ಸಮಸ್ಯೆಯನ್ನು ಎದುರಿಸ್ತಿರುವಂತಹ ದೇಶಗಳಾಗಿವೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಜೆರುಸಲೇಂನಲ್ಲಿ ದೆಹಲಿ ಕಾರು ಬಾಂಬ್ ಸ್ಫೋಟ ಘಟನೆಯನ್ನು ಖಂಡಿಸಿರುವಂತಹ ಇಸ್ರೇಲ್ನ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು, ಭಾರತದ ಭಯೋತ್ಪಾದನಾ ವಿರೋಧಿ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಸೂಚಿಸಿದ್ದಾರೆ. ಇನ್ನು ಈ ಕುರಿತಾಗಿ ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಅವರು, ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ನಡೆದಿರುವಂತಹ ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯನ್ನು ಸಹ ಸಲ್ಲಿಸಿದ್ದಾರೆ. ಇನ್ನು ಆತ್ಮೀಯ ಗೆಳೆಯ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಭಾರತದ ಧೈರ್ಯಶಾಲಿ ಜನರಿಗೆ ಸಾರಾ ಹಾಗೆ ನಾನು ಮೆಚ್ಚುಗೆಯನ್ನ ಸೂಚಿಸ್ತೇವೆ ಅಂತ ಹೇಳಿದ್ದಾರೆ. ಸಾರಾ ಅಂದ್ರೆ ಬೇರೆ ಯಾರು ಅಲ್ಲ, ನೆತನ್ಯಾಹು ಅವರ ಪತ್ನಿ, ಇಸ್ರೇಲ್ ಆ, ಪ್ರಧಾನಮಂತ್ರಿಯವರ ಪತ್ನಿ. ಇವರು ಮೆಚ್ಚುಗೆಯನ್ನ ಸಹ ಸೂಚಿಸ್ತಾ ಇದ್ದಾರೆ. ಈ ಒಂದು ಭೀಕರ ಭಯೋತ್ಪಾದಕ ದಾಳಿಯನ್ನ ಎದುರಿಸಿನೂ ಸಹ ಧೈರ್ಯವಾಗಿ ನಿಂತಿರುವಂತಹ ಭಾರತ ನಿಜಕ್ಕೂ ಇಡೀ ಜಗತ್ತಿಗೆ ಪ್ರೇರಣೆಯಾಗಲಿದೆ. ಹಾಗೆ ದೆಹಲಿ ಸ್ಫೋಟದಲ್ಲಿ ಮೃತಪಟ್ಟಂಥವರ ಕುಟುಂಬಗಳಿಗೆ ಇಸ್ರೇಲ್ ಜನರು ಆಳವಾದ ಸಂತಾಪವನ್ನು ಸಹ ಅಲ್ಲಿಂದನೇ ಸೂಚಿಸ್ತಾ ಇದ್ದಾರೆ. ಈ ಒಂದು ಸಮಯದಲ್ಲಿ ಇಸ್ರೇಲ್ ದುಃಖ ಮತ್ತು ಶಕ್ತಿಯಲ್ಲಿ ನಿಮ್ಮೊಂದಿಗೆ ಬಲವಾಗಿ ನಿಂತಿದೆ ಅಂತ ಬೆಂಜಮಿನ್ ನೆತನ್ಯಾಹು ಅವರು ಹೇಳ್ಕೊಂಡಿರುವಂಥದ್ದು. ಇನ್ನು ಭಾರತ ಮತ್ತು ಇಸ್ರೇಲ್ ಪ್ರಾಚೀನ ನಾಗರಿಕತೆಗಳಾಗಿದ್ದಾವೆ. ಅವು ಭಯೋತ್ಪಾದನೆ ಎನ್ನುವಂತಹ ಒಂದೇ ರೀತಿಯ ಅಗ್ನಿ ಪರೀಕ್ಷೆಯಿಂದ ಪ್ರಾಚೀನ ಕಾಲದಿಂದಲೂ ಕೂಡ ಎದುರಿಸ್ತಾ ಬರ್ತಾ ಇದ್ದಾವೆ. ಆದರೆ ಈ ಹೋರಾಟದಲ್ಲಿ ಅಂತಿಮವಾಗಿ ಜಯ ಎರಡೂ ರಾಷ್ಟ್ರಗಳಿಗೆ ಸಿಗಲಿದೆ ಅಂತ ಹೇಳಿದ್ದಾರೆ. ಈ ಭಯೋತ್ಪಾದನೆ ವಿರೋಧಿ ಹೋರಾಟದಲ್ಲಿ ಭಾರತ ಮತ್ತು ಇಸ್ರೇಲ್ಗಳೆರಡೂ ಪರಸ್ಪರ ಹೆಗ್ಲುಗಳನ್ನು ಕೊಟ್ಕೊಂಡು ಮುನ್ನಡೆಯುತ್ತವೆ ಅಂತಲೂ ಕೂಡ ಈ ಇಸ್ರೇಲ್ ಪ್ರಧಾನಮಂತ್ರಿ ಭರವಸೆಯ ಮಾತುಗಳನ್ನು ಸಹ ಆಡಿದ್ದಾರೆ. ಭಾರತ ಹಾಗೆ ಇಸ್ರೇಲ್ ಅನ್ನೋದು ಶಾಶ್ವತ ಸತ್ಯಗಳ ಮೇಲೆ ನಿಂತಿರುವಂತಹ ಪ್ರಾಚೀನ ನಾಗರಿಕತೆಗಳು. ಭಯೋತ್ಪಾದನೆ ಮತ್ತು ಭಯೋತ್ಪಾದನೆ ಅನ್ನೋದು ನಮ್ಮ ನಗರಗಳನ್ನು ಹೊಡೆಯಬಹುದೇ ಹೊರತು ನಮ್ಮ ಆತ್ಮಗಳನ್ನು ಯಾವತ್ತೂ ಕಿಂಚಿತ್ತೂ ಸಹ ಅಲ್ಗಾಡ್ಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ನಮ್ಮ ರಾಷ್ಟ್ರಗಳ ಬೆಳಕು ನಮ್ಮ ಶತ್ರುಗಳ ಕತ್ತಲೆಯನ್ನು ಸಹ ಮೀರಿರುವಂಥದ್ದು ಅಂತ ಇಸ್ರೇಲ್ನ ಪ್ರಧಾನಮಂತ್ರಿ ಅವರು ಹೇಳ್ಕೊಂಡಿದ್ದಾರೆ. ಅತ್ತ ಅಮೆರಿಕ ಕೂಡ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಸಮೀಪದಲ್ಲಿ ನಡೆದಿರುವಂತಹ ಕಾರು ಬಾಂಬ್ ಸ್ಫೋಟ ದಾಳಿಯನ್ನ ತೀವ್ರವಾಗಿ ಖಂಡಿಸೋದ ಅಷ್ಟೇ ಅಲ್ಲದೆ, ಈ ಒಂದು ಘಟನೆ ಬಗ್ಗೆ ನಡೆಸ್ತಿರುವಂತಹ ತನಿಖೆಯ ರೀತಿಯನ್ನ ಅಶ್- ಶ್ಲಾಘಿಸಿದ್ದಾರೆ. ಅಷ್ಟೇ ಅಲ್ಲದೆ, ಮೃತಪಟ್ಟವರ ಕುಟುಂಬಗಳಿಗೆ ಟ್ರಂಪ್ ಆಡಳಿತ ಕೂಡ ಸಾಂತ್ವನವನ್ನ ಹೇಳಿರುವಂಥದ್ದು.
ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ದೆಹಲಿಯಲ್ಲಿ ನಡೆದಿರುವಂತಹ ಕಾರು ಬಾಂಬ್ ಸ್ಫೋಟ ಘಟನೆಯನ್ನ ಭಯೋತ್ಪಾದಕ ದಾಳಿ ಅಂತ ಈಗಾಗಲೇ ಘೋಷಣೆ ಮಾಡಿದೆ. ಈ ಒಂದು ದಾಳಿಗೆ ತಕ್ಕಂತ ಪ್ರತೀಕಾರ ನಾವು ತೀರ್ಸ್ಕೊಂಡೇ ತೀರ್ಸ್ಕೊಳ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲೇ ಎನ್ ಐ ಎ ತನಿಖೆ ಕೂಡ ತೀವ್ರವಾಗಿ ಪ್ರಗತಿಯಲ್ಲಿದ್ದು, ಶೀಘ್ರದಲ್ಲೇ ಈ ದೆಹಲಿಯಲ್ಲಿ ನಡೆದಿರುವಂತಹ ಘಟನೆ ವಿಚಾರ, ಅಲ್ಲಿ ಏನು ಮುಗ್ಧ ಜನರು ರಕ್ತವನ್ನ ಹರಿಸಿದರೆ ಆ ಹರಿಸಿದಂತಹ ರಾಕ್ಷಸರನ್ನ ತೀವ್ರವಾಗಿ ಶಿಕ್ಷಿಸ್ತೀವಿ, ಅವ್ರಿಗೆ ತೀವ್ರವಾಗಿ ಏನು ಕಾನೂನು ಮುಖಾಂತರ ನಾವು ಶಿಕ್ಷೆ ಕೊಡಬೇಕು ಆ ಶಿಕ್ಷೆಯನ್ನ ಕೊಡ್ತೀವಿ ಅಂತ ಈಗಾಗಲೇ ಎಲ್ಲೆಡೆ ಹೇಳ್ಕೊಳ್ತಾ ಇದ್ದಾರೆ. ವೀಕ್ಷಕರ, ಎರಡ್ ಸಾವಿರದ ಎಂಟರಲ್ಲಿ ನಡೆದಂತಹ ಮುಂಬೈ ದಾಳಿ ರೀತಿಯಲ್ಲೇ ದೆಹಲಿಯಲ್ಲೂ ಕೂಡ ಸ್ಫೋಟವನ್ನ ನಡೆಸಬೇಕು ಅಂತ ಭಯೋತ್ಪಾದಕರು ಸಂಚು ರೂಪಿಸಿದ್ರು ಅನ್ನೋದು ಎನ್ ಐ ಎ ತನಿಖೆಯಲ್ಲಿ ಗೊತ್ತಾಗಿರುವಂತಹದ್ದು, ಹಾಗೆ ದೃಢಪಟ್ಟಿರುವಂತಹದ್ದು. ಈಗ ನಗರದ ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ಶಾಪಿಂಗ್ ಮಾಲ್ಗಳಾಗಿರ್ಬೋದು, ಕೆಂಪು ಕೋಟೆ, ಇಂಡಿಯಾ ಗೇಟ್, ಕಾನ್ಸ್ಟಿಟ್ಯೂಷನ್ ಕ್ಲಬ್ ಹಾಗೆ ಗೌರಿಶಂಕರ್ ದೇವಾಲಯವನ್ನ ಗುರಿಯಾಗಿಟ್ಟಿಸ್ಕೊಂಡು ಸರಣಿ ದಾಳಿಗಳನ್ನ ನಡೆಸಬೇಕು ಅಂತ ಸಂಚು ರೂಪಿಸಲಾಗಿತ್ತು ಅನ್ನೋದು ಸದ್ಯ ಎನ್ ಐ ಎ ತನಿಖೆಯಲ್ಲಿ ದೃಢಪಟ್ಟಿರುವಂಥದ್ದು. ಹಾಗೆ ಈ ಒಂದು ಆಘಾತಕಾರಿ ಮಾಹಿತಿ ಕೂಡ ಹೊರಗೆ ಬಿದ್ದಿರುವಂಥದ್ದು. ಇಲ್ಲಿ ನೋಡಿ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ವೇಳೆ ಸೋತು ಸುಣ್ಣ ಆಗಿದ್ರು ಕೂಡ ಪಾಕಿಸ್ತಾನ ಮಾತ್ರ ಇನ್ನೂ ತನ್ನ ಹಳೆ ಬುದ್ಧಿಯನ್ನ ಬಿಟ್ಟಿಲ್ಲ. ಭಾರತದ ರಾಜಧಾನಿ ದೆಹಲಿಯಲ್ಲಿ ನಡೆದಿರುವಂತಹ ಕಾರ್ ಬಾಂಬ್ ಸ್ಫೋಟದ ಬೆನ್ನಲ್ಲೇ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಅವರು ಮತ್ತೊಮ್ಮೆ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಏನಪ್ಪಾ ಅಂದ್ರೆ, ಪೂರ್ವ ಗಡಿಯಲ್ಲಿ ಭಾರತ ಹಾಗೆ ಪಶ್ಚಿಮ ಗಡಿಯಲ್ಲಿ ಅಫ್ಘಾನ್ ತಾಲಿಬಾನ್ ವಿರುದ್ಧ ಎರಡೂ ಮುಂಚೂಣಿ ಯುದ್ಧಕ್ಕೆ ತಮ್ಮ ದೇಶ ಸಂಪೂರ್ಣವಾಗಿ ಸಿದ್ಧವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದಲ್ಲಿರುವಂತಹ ಇಸ್ಲಾಮಾಬಾದ್ನಲ್ಲಿ ನಡೆದಿರುವಂತಹ ಸ್ಫೋಟಕ್ಕೂ ಕೂಡ ಭಾರತನೇ ನೇರ ಹೊಣೆ, ಭಾರತನೇ ಕಾರಣ ಅಂತ ಕೂಡ ಆರೋಪ ಮಾಡಿದ್ದಾರೆ. ಹೀಗೆ ಒಂದು ಯಾವುದೋ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮಾತನಾಡಿರುವಂತಹ ಆಸಿಫ್ ಅವರು ಕೂಡ, ನಾವು ಎರಡೂ ಕಡೆಯಲ್ಲಿ ಯುದ್ಧಕ್ಕೆ ಸಿದ್ಧರಿದ್ದೀವಿ, ಭಾರತ ಹಾಗೆ ಅಫ್ಘಾನಿಸ್ತಾನ ಎರಡನ್ನ ಎದುರಿಸಲು ನಾವು ಸಿದ್ಧರಿದ್ದೇವೆ. ಮೊದಲನೇ ಸುತ್ತಿನಲ್ಲಿ ಅಲ್ಲಾಹು ನಮಗೆ ಸಹಾಯ ಮಾಡಿದ್ರು, ಇನ್ನು ಎರಡನೇ ಸುತ್ತಿನಲ್ಲಿ ಕೂಡ ಅವರು ನಮಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ಕೊಂಡು, ಇನ್ನು ಭಾರತದ ನೆಲದಲ್ಲಿ ಯಾವುದೇ ಒಂದು ಭಯೋತ್ಪಾದಕ ಕೃತ್ಯ ನಡೆದ್ರೂ ಕೂಡ ಅದು ಭಾರತದ ವಿರುದ್ಧದ ಯುದ್ಧ ಅಂತ ಪರಿಗಣಿಸ್ತೀವಿ ಅಂತ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಘೋಷಣೆ ಮಾಡಿದ್ದಾರೆ. ಹೀಗಾಗಿ ದೆಹಲಿ ಬಾಂಬ್ ಸ್ಫೋಟದ ಹಿನ್ನೆಲೆಯಲ್ಲಿ ಕೂಡ ಆಸಿಫ್ ರವರ ಹೇಳಿಕೆ ಕೂಡ ಒಂದು ಮಹತ್ವ ಪಾತ್ರವನ್ನು ಪಡ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಮಂಗಳವಾರ ಇಸ್ಲಾಮಾಬಾದ್ನಲ್ಲಿ ನಡೆದಿರುವಂತಹ ಆತ್ಮಹತ್ಯಾ ಸ್ಫೋಟದಲ್ಲಿ ಹನ್ನೆರಡು ಜನ ಸಾವನ್ನಪ್ಪಿ ಮೂವತ್ತಾರು ಜನ ಗಾಯಗೊಂಡ ನಂತರ ಆಸಿಫ್ ಅವರ ಈ ಹೇಳಿಕೆಗಳು ಹೊರಬಿದ್ದಿರುವಂಥದ್ದು. ಈ ಸ್ಫೋಟದ ಹೊಣೆ ಹೊಣೆಯನ್ನ ಸಹ ಪಾಕಿಸ್ತಾನಿ ತಾಲಿಬಾನ್ ಹೊತ್ಕೊಂಡಿದೆ. ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಅವರು ಈ ದಾಳಿಯಲ್ಲಿ ಭಾರತದ ಬೆಂಬಲದೊಂದಿಗೆ ಸಕ್ರಿಯವಾಗಿ ನಡೆದಿರುವಂತಹ ಗುಂಪುಗಳ ಕೈವಾಡ ಇದೆ ಅಂತ ಭಾರತದ ಮೇಲೇನೇ ಆರೋಪವನ್ನು ಹೊರಿಸಿರುವಂಥದ್ದು. ಇನ್ನು ಖವಾಜಾ ಆಸಿಫ್ ಅವರು ಇದು ಅಫ್ಘಾನ್ ತಾಲಿಬಾನ್ ಕಡೆಯಿಂದ ಬಂದಂಥ ಸಂದೇಶ ಅಂತ ಇವರು ಈ ರೀತಿ ಹೇಳ್ಕೊಂಡಿದ್ದಾರೆ. ಪ್ರಧಾನಿ ನೋಡಿದ್ರೆ ಆ ರೀತಿ ಹೇಳ್ಕೊಳ್ತಾ ಇದ್ದಾರೆ. ಇನ್ನು ಕಾಬೂಲ್ ಕಾಬೂಲ್ನ ಆಡಳಿತಗಾರರು ಕೂಡ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯನ್ನು ನಿಲ್ಲಿಸ್ಬೋದು, ಆದರೆ ಈ ಯುದ್ಧವನ್ನು ಇಸ್ಲಾಮಾಬಾದ್ವರೆಗೂ ತರುವುದು ಕಾಬೂಲ್ನಿಂದ ಬಂದಿರುವಂತಹ ಸಂದೇಶ ಆಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡೋದಕ್ಕೆ ಪಾಕಿಸ್ತಾನ ಸಂಪೂರ್ಣವಾಗಿ ಶಕ್ತಿಯನ್ನು ಹೊಂದಿದೆ ಅಂತ ಅಂದು ಆಸಿಫ್ ಸಹ ತಮ್ಮ ಸಾಮಾಜಿಕ ಜಾಲತಾಣ ಆಗಿರುವಂತಹ ಎಕ್ಸ್ನಲ್ಲಿ ಈ ಒಂದು ಸಂದೇಶವನ್ನು ನೀಡಿದ್ದಾರೆ. ಈ ಪಾಕಿಸ್ತಾನ ಎಷ್ಟು ಬಿದ್ದು ಮೂತಿ ಮಣ್ಣಾದರೂ ಒರೆಸ್ಕೊಂಡು ನಾವಿದೇ ಮಾಡ್ತೀವಿ ಅಂತ ಅಂದು ಯುದ್ಧಕ್ಕೆ ಬಂದರೆ ನಾವೇನು ಮಾಡೋಕ್ಕಾಗತ್ತೆ ಅಲ್ವಾ? ಬನ್ನಿ ಹೊಡೆದಾಡಿ, ನಿಮ್ಮ ಆರ್ಥಿಕತೆನ ನೀವೇ ಬೆಳೆಸ್ಕೊಂಡು ನೀವೇ ಹೊಡೆದಾಡಿ ಸಾಯ್ರಿ, ಇನ್ನೇನು ಮಾಡ್ಲಿಕ್ಕಾಗತ್ತೆ ಅಲ್ವಾ? ಇನ್ನು ಪಾಕಿಸ್ತಾನದ ಸಂಪನ್ಮೂಲಗಳು ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ರಾಜತಾಂತ್ರಿಕ ನಿಲುವು ಕೂಡ ಹದಗೆಟ್ಟು ಹೋಗ್ತಿದೆ. ಇಂಥ ಸಂದರ್ಭದಲ್ಲಿ ಈ ಒಂದು ಸಚಿವರ ಈ ಉದ್ದಟತನ ಹೇಳಿಕೆನೇ ಮಿಲಿಟರಿ ಬಲವನ್ನು ಪ್ರದರ್ಶಿಸುವ ಹೊಸ ಪ್ರಯತ್ನ ಆಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇವರ ಒಂದು ಈ ಉದ್ದಟತನ ಅಂದರೆ ಮಿಲಿಟ್ರಿಯ ಬಲವನ್ನು ಯಾವ ರೀತಿ ಹೊಸ ಹೊಸ ರೀತಿಯಲ್ಲಿ ಪ್ರದರ್ಶನ ಮಾಡ್ತಾರೆ ಅಂತ ಇನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು.
ಆಗಿದೆ.
ಇವರುಗಳು ತಮ್ಮ ಪಾಕಿಸ್ತಾನದಲ್ಲಿ ನಡೆದಿರುವಂತಹ ಘಟನೆಗಳಿಗೆ ಭಾರತವನ್ನು ಹೊಣೆ ಮಾರ್ ಮಾಡ್ತಿರೋದು ಅಷ್ಟೇ ಅಲ್ಲದೆ ತಮ್ಮ ನಾಲ್ಗೆಯನ್ನು ತೀವ್ರವಾಗಿ ಭಾರತದ ವಿರುದ್ಧವಾಗಿ ಹರಿಬಿಡ್ತಾ ಇದ್ದಾರೆ. ಈ ನಮ್ಮ ದೆಹಲಿಯ ರೆಡ್ ಫೋರ್ಟ್ ಬಳಿ ನಡೆದಿರುವಂತಹ ಸ್ಫೋಟದಲ್ಲಿ ಹದಿಮೂರು ಜನರನ್ನ ಬಲಿ ತಗೊಂಡಂತಹ ಈ ಒಂದು ಸ್ಫೋಟದ ಕುರಿತು ವಿವಾದಾತ್ಮಕ ಹೇಳಿಕೆ ಏನೋ ಕೊಟ್ಟರು. ಇದ್ರ ವಿರುದ್ಧವಾಗಿ ಏನೋ ತಮ್ಮ ನಾಲ್ಗೆಯನ್ನು ಕೂಡ ಹರಿಬಿಟ್ರು. ಈ ಒಂದು ರೆಡ್ ಫೋರ್ಟ್ ಬಳಿಯ ಸ್ಫೋಟವನ್ನು ಅವರು ಕೇವಲ ಗ್ಯಾಸ್ ಸಿಲಿಂಡರ್ ಸ್ಫೋಟ ಅಂತ ತುಂಬ ಲಘುವಾಗಿ, ಅಂದರೆ ಏನೂ ಅಲ್ಲ ಅದು ಗ್ಯಾಸ್ ಸಿಲಿಂಡ್ರಿಂದ ಆಗಿದ್ದು ಅಂತ ತುಂಬ ಲಘುವಾಗಿ ಪರಿಗಣನೆಗೆ ತಗೊ ತಗೊಂಡಂಗಿತ್ತದು. ಭಾರತ ಈ ಘಟನೆಯನ್ನು, ಈ ನಡೆದಿರುವಂತಹ ಘಟನೆಯನ್ನು ರಾಜಕೀಯವಾಗಿ ಪರಿವರ್ತನೆಗೊಳಿಸ್ತಿದೆ ಅಂತಲೂ ಕೂಡ ಆರೋಪವನ್ನು ಮಾಡಿದರು. ನಿನ್ನೆ ಮೊನ್ನೆವರೆಗೆ ಅದು ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗ್ತಿತ್ತು ಅಂತ ಹೇಳಿದರು. ಈಗ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ವಿದೇಶಿ ಪಿತೂರಿ ಎನ್ನುವಂತಹ ಹಣೆಪಟ್ಟಿ ಕ ನ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಭಾರತ ಕೂಡ ಇದಕ್ಕೆ ಶೀಘ್ರದಲ್ಲಿಯೇ ಅದರ ಹೊಣೆಯನ್ನು ಹೊತ್ತು ಪಾಕಿಸ್ತಾನದ ಮೇಲೆ ಹಾಕ್ಬೋದು ಅಂತಲೂ ಸಹ ಆಸಿಫ್ ಅವರು ಹೇಳಿರುವಂಥದ್ದು. ಇದಕ್ಕೆಲ್ಲ ಕಾರಣ ಪಾಕಿಸ್ತಾನನೇ ಅಂತ ಭಾರತ ಹೇಳುತ್ತೆ ಅಂತ ಭಯ ಬಿದ್ದಿದ್ದಾರೆ ಅನ್ಸುತ್ತೆ. ಸೊ ಏನು ತಪ್ಪು ಮಾಡ್ದೇನೆ ಕುಂಬಳಕಾಯಿ ಕಳ್ಳ ಅಂದರೆ ತಾನು ಹೆಗ್ಲು ಮುಟ್ಕೊಂಡು ನೋಡೋಂತಹ ಪರಿಸ್ಥಿತಿಲಿ ಪಾಕಿಸ್ತಾನಿಗಳು ಬಂದ್ಬಿಟ್ಟಿದ್ದಾರೆ. ಇನ್ನು ಭಾರತೀಯ ಅಧಿಕಾರಿಗಳು ಆಸಿಫ್ ಅವರ ಹೇಳಿಕೆಯನ್ನ ಹೇಳಿಕೆಗಳನ್ನು ಅವರ ಗಮನವನ್ನು ಬೇರೆ ಕಡೆ ಸೆಳೆಯುವಂತಹ ಹತಾಶ ಪ್ರಯತ್ನ ಅಂತ ತಳ್ಳಿ ಹಾಕಿದ್ದಾರೆ. ಅಂದರೆ ಜನರಾಗಿರ್ಬೋದು, ದೇಶಗಳ ಒಂದು ಗಮನವನ್ನು ಬೇರೆ ಕಡೆ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ನಮ್ಮ ಭಾರತನೂ ಕೂಡ ಅವರ ಒಂದು ಮಾತು ಮಾತುಗಳನ್ನಾಗಲಿ ಹೇಳಿಕೆಗಳನ್ನಾಗಲಿ ಸ್ವಲ್ಪ ತಳ್ಳಿ ಹಾಕ್ತಿದ್ದಾರೆ. ಸೊ ಇದೊಂದು ಭಯೋತ್ಪಾದಕ ಕೃತ್ಯ ಅಂತ ಈಗಾಗಲೇ ಎಲ್ರಿಗೂ ಗೊತ್ತಿದೆ.
ಸ್ನೇಹಿತರೆ, ಕರ್ನಾಟಕದ ನಾಲ್ಕು ಪ್ರಮುಖ ರೈಲು ನಿಲ್ದಾಣಗಳ ಹೆಸರು ಬದಲಾವಣೆಗೆ ರಾಜ್ಯ ಸರ್ಕಾರ ಇವಾಗ ಮುಂದಾಗಿದೆ. ಯಾವ್ದ್ಯಾವ್ದಪ್ಪ ಅಂತ ಅಂದರೆ ವಿಜಯಪುರ, ಬೆಳಗಾವಿ, ಬೀದರ್ ಹಾಗೆ ಶಿವಮೊಗ್ಗ ಜಿಲ್ಲೆಯ ಸೂರಗೊಂಡನಕೊಪ್ಪ ನಿಲ್ದಾಣಗಳಿಗೆ ಸದ್ಯ ಪ್ರಾದೇಶಿಕ ಸಂತರ ಹೆಸರಿಡಬೇಕು ಅನ್ನೋದಕ್ಕೋಸ್ಕರ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರವನ್ನು ಬರೆದಿದ್ದಾರೆ. ಸ್ಥಳೀಯ ಸಾಂಸ್ಕೃತಿಕ ಮಹತ್ವವನ್ನು ಹೆಚ್ಚಿಸಬೇಕು ಅನ್ನುವಂತಹ ಉದ್ದೇಶದಲ್ಲಿಯೇ ಈ ಒಂದು ಮಹತ್ವವಾದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಏನಪ್ಪಾ ಅಂದರೆ ಕರ್ನಾಟಕದಲ್ಲಿರುವಂತಹ ನಾಲ್ಕು ಪ್ರಮುಖ ಜಿಲ್ಲೆಯ ರೈಲು ನಿಲ್ದಾಣಗಳ ಹೆಸರನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಬೇಕು ಅನ್ನೋದಕ್ಕೋಸ್ಕರ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಈಗ ಪ್ರಾದೇಶಿಕವಾಗಿ ಕೆಲವು ಪ್ರಮುಖ ಸಂತರುಗಳ ಹೆಸರನ್ನು ನಿಲ್ದಾಣಕ್ಕೆ ಇಡಬೇಕು ಅನ್ನೋದಕ್ಕೆ ಮುಂದಾಗಿರುವಂಥದ್ದು. ಈ ವಿಚಾರದ ಕುರಿತು ಮೂಲಸೌಕರ್ಯ ಅಭಿವೃದ್ಧಿ ಸಚಿವ ಆಗಿರುವಂತಹ ಎಂ ಬಿ ಪಾಟೀಲ್ ಅವರು ಈ ಬಗ್ಗೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಈಗಾಗಲೇ ಪತ್ರವನ್ನು ಬರೆದಿದ್ದಾರೆ. ಇನ್ನು ರಾಜ್ಯ ರೈಲು ನಿಲ್ದಾಣಗಳನ್ನು ಸ್ಥಳೀಯ ಸಾಂಸ್ಕೃತಿಕತೆಗೆ, ಸ್ಥಳೀಯ ಪ್ರಾದೇಶಿಕ ಸಾಂಸ್ಕೃತಿಕ ಹೆಚ್ಚಾಗಿ ಮಹತ್ವ ಕೊಡಬೇಕು ಅನ್ನುವಂತಹ ಉದ್ದೇಶದಿಂದ ಈ ಹೊಸದಾಗಿ ಮರುನಾಮಕರಣ ಮಾಡಲಿಕ್ಕೆ ಹಾಗೆ ಹೊಸದಾಗಿ ನಾಮಕರಣ ಮಾಡಬೇಕು ಅನ್ನೋದಕ್ಕೋಸ್ಕರ ಗೃಹ ಸಚಿವಾಲಯಕ್ಕೆ ಹೊ ಈ ಒಂದು ಶಿಫಾರಸನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇವಾಗ ಅದರಲ್ಲಿ ಯಾವ್ಯಾವ ಪ್ಲೇಸ್ ಅನ್ನೋದನ್ನು ಮುಂಚೆನೇ ಹೇಳ್ದಂಗೆನೆ ಈಗ ಈ ಪತ್ರದಲ್ಲಿ ವಿಜಯಪುರ ರೈಲು ನಿಲ್ದಾಣಕ್ಕೆ ಜ್ಞಾನ ಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಸ್ವಾಮೀಜಿ ರೈಲು ನಿಲ್ದಾಣ ಅಂತ, ಬೆಳಗಾವಿ ನಿಲ್ದಾಣಕ್ಕೆ ಶ್ರೀ ಬಸವ ಮಹಾಸ್ವಾಮೀಜಿ, ಹಾಗೆ ಬೀದರ್ ನಿಲ್ದಾಣಕ್ಕೆ ಚನ್ನಬಸವ ಪಟ್ಟದೇವರು ಮತ್ ಹಾಗೆ ಶಿವಮೊಗ್ಗದಲ್ಲಿರುವಂತಹ ಸೂರಗೊಂಡನಕೊಪ್ಪ ನಿಲ್ದಾಣಕ್ಕೆ ಭಾಯಗಡ ರೈಲು ನಿಲ್ದಾಣ ಅಂತ ಹೊಸ ಹೆಸರು ಇಡಬೇಕು ಅನ್ನೋದನ್ನ ಈಗಾಗಲೇ ಪ್ರಸ್ತಾಪಿಸಿದ್ದಾರೆ. ಸೊ ಇದ್ರ ಕುರಿತಾಗಿ ಈ ಒಂದು ನಾಲ್ಕು ನಿಲ್ದಾಣಗಳಿಗೆ ಸಂತರ ಹೆಸರು ಇಡೋದಕ್ಕೆ ಏನು ಶಿಫಾರಸು ಮಾಡಲಾಗಿದೆ, ಇದಕ್ಕೋಸ್ಕರವಾಗಿಯೇ ಗೃಹ ಸಚಿವಾಲಯದ ಒಪ್ಪಿಗೆ ಬೇಕಾಗತ್ತೆ. ಅದಕ್ಕಾಗಿ ಮೂಲಸೌಕರ್ಯ ಇಲಾಖೆ ಮುಖಾಂತರನೇ ಪತ್ರವನ್ನು ರವಾನೆ ಮಾಡಿರುವಂಥದ್ದು ಅಂತ ಈ ರವಾನೆ ಮಾಡಲಾಗಿದೆ ಅಂತ ಸಚಿವ ಆಗಿರುವಂತಹ ಎಂ ಬಿ ಪಾಟೀಲ್ ಅವರು ಇದ್ರ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನು ನೀಡಿ ನೀಡಿರುವಂತಹದ್ದು. ಈ ಒಂದು ನಾಲ್ಕು ರೈಲು ನಿಲ್ದಾಣಗಳನ್ನು ರೈ ನೈಋತ್ಯ ರೈಲ್ವೆಯ ಹುಬ್ಬಳ್ಳಿ ವಿಭಾಗದ ವ್ಯಾಪ್ತಿಯಲ್ಲಿ ಇದನ್ನ ನೋಡ್ಬೋದು. ಕರ್ನಾಟಕದ ಈ ಭಾಗಗಳಿಗೆ ತಾವು ಸೂಚಿಸಿರುವಂತಹ ಏನು ಸ್ಥಳಗಳಿದಾವೆ, ಈ ಒಂದು ಪ್ರದೇಶಗಳಿಗೆ ಸಂ ಅಂದರೆ ಆ ಪ್ರಾದೇಶಿಕವಾಗಿ ಸಂತರ ಕೊಡುಗೆ ತುಂಬ ಅಂದರೆ ತುಂಬ ಅಮೂಲ್ಯವಾಗಿರುವಂಥದ್ದು. ಅದಕ್ಕಾಗಿ ಅವ್ರುಗಳ ಹೆಸರು ಹೆಸರನ್ನು ಇಡಬೇಕು ಅನ್ನೋದಕ್ಕೋಸ್ಕರನೇ ಶಿಫಾರಸನ್ನು ಅಂಗೀಕಾರ ಮಾಡಿ ಅಂತ, ಹಾಗೆ ಮರುನಾಮಕರಣಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಈ ಒಂದು ಪತ್ರವನ್ನು ಗೃಹ ಸಚಿವಾಲಯಕ್ಕೆ ಈಗಾಗಲೇ ಕಳಿಸಿರುವಂಥದ್ದು. ನೋಡಬೇಕು ಇದಕ್ಕೆ ಏನು ಹೆಸರು ಬದಲಾಗತ್ತಾ ಅಥವಾ ಹಿಂದಿನ ಹೆಸರೇ ಇರುತ್ತಾ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡಬೇಕಾಗತ್ತೆ.
ಮೇಕೆದಾಟು ವಿಚಾರದಲ್ಲಿ ತಮಿಳುನಾಡು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತಹ ಅರ್ಜಿಯನ್ನ ನ್ಯಾಯಾಲಯ ಈಗ ವಜಾಗೊಳಿಸಿದೆ. ಈ ಒಂದು ವಿಚಾರದಲ್ಲಿ ನ್ಯಾಯಯುತ ತೀರ್ಪು ಸಿಕ್ಕಿದೆ ಅಂತ D C M D K D C M D K Shivakumar ಅವರು ಕೂಡ ಹೇಳ್ಕೊಂಡಿರುವಂಥದ್ದು. ಇದು ಬೆಂಗಳೂರು ಹಾಗೆ ತಮಿಳುನಾಡಿನ ಜನರಿಗೆ ಲಾಭ ತರುವಂತಹ ಯೋಜನೆ. ಕೇಂದ್ರ ಜಲ ಆಯೋಗ ಈ ಯೋಜನೆಗೆ ಅನುಮತಿ ನೀಡಲೇಬೇಕು. ಮಾನವೀಯತೆ ದೃಷ್ಟಿಯಿಂದ ತಮಿಳುನಾಡು ಸಹಕರಿಸಲು ಮನವಿ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮೇಕೆದಾಟು ವಿರುದ್ಧದ ತಮಿಳುನಾಡು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿರೋದು ನ್ಯಾಯಪೀಠದಿಂದ ನಮಗೆ ಸಿಕ್ ನಮಗೆ ನ್ಯಾಯ ಸಿಕ್ಕಂತಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ವಿಧಾನಸೌಧದ ಆ ಒಂದು ಆವರಣದಲ್ಲಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಶಿವಕುಮಾರ್ ಅವರು ಈ ಒಂದು ಗುರುವಾರ ಅಂದರೆ ಇವತ್ತು ಪ್ರತಿಕ್ರಿಯೆ ನೀಡಿ ಮೇಕೆದಾಟು ಯೋಜನೆಗೆ ಡಿ ಪಿ ಆರ್ ವಿರೋಧಿಸಿ ತಮಿಳುನಾಡು ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದಂತಹ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಇದರಿಂದ ತಮಿಳುನಾಡಿಗೆ ಹಿನ್ನಡೆಯಾಗಿದೆಯಲ್ಲ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಈ ಬಗ್ಗೆ ನನಗೆ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕ ನಂತರ ನಾನು ಇದನ್ನ ವಿವರವಾಗಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದು ಯಾವುದೇ ರೀತಿಯ ಹಿನ್ನಡೆಯಲ್ಲ, ಬದಲಿಗೆ ನ್ಯಾಯಪೀಠದಿಂದ ನ್ಯಾಯ ಸಿಕ್ಕಂತಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮೇಕೆದಾಟು ನಮ್ಮ ನೀರು ನಮ್ಮ ಹಕ್ಕು ಯೋಜನೆ ನಾವು ತಮಿಳುನಾಡಿಗೆ ಯಾವುದೇ ರೀತಿಯಲ್ಲೂ ಕೂಡ ಅಡ್ಡಿ ಮಾಡ್ತಾ ಇಲ್ಲ. ಈ ಯೋಜನೆಯಿಂದ ತಮಿಳುನಾಡಿಗೆ ಹೆಚ್ಚು ಲಾಭ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನ್ಯಾಯಾಲಯಗಳ ತೀರ್ಮಾನದಂತೆ ತಮಿಳುನಾಡು ತನ್ನ ಪಾಲಿನ ನೀರನ್ನು ಪಡೆಯತ್ತೆ. ಹೀಗಾಗಿ ನಾವು ಯೋಜನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಯೋಜನೆಯನ್ನು ನಮ್ಮ ನೆಲದಲ್ಲಿ ನಮ್ಮ ಹಣದಲ್ಲಿ ಮಾಡಲಾಗ್ತಿದೆ. ನೀರಿನ ಕೊರತೆ ಉಂಟಾದಂಥ ಸಮಯದಲ್ಲಿ ತಮಿಳುನಾಡಿಗೆ ನೀರು ಹಲ್ ಹರಿಸೋದಕ್ಕೆ ಅಣೆಕಟ್ಟು ನೆರವಾಗತ್ತೆ ಅಂತ ಹೇಳಿದ್ದಾರೆ. ಇದು ಬೆಂಗಳೂರಿಗರಿಗೆ ಸಿಕ್ಕಂತಹ ಗೆಲುವು. ತಮಿಳುನಾಡು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಜನರಿಗೂ ಕೂಡ ನೀರನ್ನು ಒದಗಿಸ್ತೀವಿ. ಈಗಲಾದರೂ ಯೋಜನೆಗೆ ಸಹಕಾರ ನೀಡಿ ಅಂತ ತಮಿಳುನಾಡಿಗೆ ಮನವಿ ಮಾಡ್ತೀವಿ. ನಾವೆಲ್ಲರೂ ಮಾನವೀಯತೆ ದೃಷ್ಟಿಯಿಂದ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿದರು. ನ್ಯಾಯಾಲಯ ಇಂಥ ವಿಚಾರದಲ್ಲಿ ಕೇಂದ್ರ ಜಲ ಆಯೋಗಕ್ಕೆ ಮಾರ್ಗದರ್ಶನ ಏನೋ ನೀಡತ್ತೆ, ಆದರೆ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಇನ್ಫೋಸಿಸ್ ಸೈನ್ಸ್ ಫೌಂಡೇಶನ್ ಪ್ರ ವಾರ್ಷಿಕ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಈ ವರ್ಷ ಈ ಒಂದು ಸಾಧಕರಿಗೆ ಎಂಬತ್ತೆಂಟು ಲಕ್ಷ ನಗದು ಬಹುಮಾನವನ್ನು ಕೊಡಲಾಗ್ತಾ ಇದೆ. ಹದಿನೇಳನೇ ಇನ್ಫೋಸಿಸ್ ಪ್ರಶಸ್ತಿಗಳನ್ನು ಸಮಾಜ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಆರು ಮಂದಿ ವಿಜ್ಞಾನಿಗಳಿಗೆ ಘೋಷಣೆಯನ್ನು ಮಾಡಿರುವಂತಹದ್ದು. ತಲಾ ಒಂದು ಲಕ್ಷ ಅಮೇರಿಕನ್ ಡಾಲರ್ ನಗದು ಹಾಗೆ ಚಿನ್ನದ ಪದಕ ಹಾಗೂ ಪ್ರಶಂಸಾ ಪತ್ರಗಳನ್ನು ಒಳಗೊಂಡಿರುವಂತಹ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ಅನ್ನೋದು ಎರಡು ಸಾವಿರದ ಇಪ್ಪತ್ತರ ಜನವರಿ ಹತ್ತರಂದು ಬೆಂಗಳೂರಿನಲ್ಲಿ ನಡೀತಾ ಇದೆ ಅಂತ ಅಂದು ಟ್ರಸ್ಟಿ ಮಂಡಳಿ ಟ್ರಸ್ಟಿಗಳ ಮಂಡಳಿ ಅದ್ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಕೆ ದಿನೇಶ್ ಅವರು ತಿಳಿಸಿದ್ದಾರೆ. ಸೊ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಒಂದಷ್ಟು ಪ್ರಮುಖ ಸುದ್ದಿಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸಿ I high vision.